ಎಲ್ಲ ಹಸಗೂಲಿ ಗ್ರಾಮಸ್ಥರಿಗೆ ನನ್ನ ವಂದನೆಗಳನ್ನು ತಿಳಿಸುತ್ತಾ ಹಸಗೂಲಿ ಗ್ರಾಮದ ಇತಿಹಾಸವನ್ನು, ಸಂಸ್ಕೃತಿಯನ್ನು, ಧಾರ್ಮಿಕತೆಯನ್ನು ಈ ವಿಡಿಯೋ ಮುಖಾಂತರ ತಿಳಿಸುತ್ತಿದ್ದೇನೆ. ಹಸಗೂಲಿ ಗ್ರಾಮವು ಏಳ್ನೂರ ಮೂವತ್ತೇಳು ವರ್ಷದ ಇತಿಹಾಸವನ್ನು ಹೊಂದಿದೆ. ಇಲ್ಲಿನ ಶಾಸನವು ಕ್ರಿಸ್ತಶಕ ಸಾವಿರದ ಇನ್ನೂರ ಎಂಬತ್ತೇಳರಲ್ಲಿ ಹಸಗೂಲಿ ಗ್ರಾಮವನ್ನು ರಾಮಯ್ಯ ದೇವರ ಕಾರ್ಯಕ್ಕಾಗಿ ಮಹಾರಾಜವಾಡೆಯ ಮಹಾದೇವನು ದತ್ತಿ ನೀಡಿರುತ್ತಾನೆ. ಕ್ರಿಸ್ತಶಕ ಸಾವಿರದ ಐನೂರ ನಲವತ್ತೇಳರ ಶಾಸನವು ತೆರಕ್ನಾಂಬಿ ಸೀಮೆಯ ನಂಜುಂಡೇಶ್ವರ ದೇವರಿಗೆ ಉಮ್ಮತ್ತೂರು ಒಡೆಯ ಹಸಗೂಲಿ ಗ್ರಾಮವನ್ನು ದತ್ತಿ ಬಿಟ್ಟಿರುವ ವಿವರವನ್ನು ಶಾಸನವು ತಿಳಿಸುತ್ತದೆ. ಹಸಗೂಲಿ ಗ್ರಾಮ ದೈವತ್ವದಿಂದ ಕೂಡಿದೆ. ಊರಿನ ಒಳಗೆ ಎಂಟುನೂರು ವರ್ಷದ ಹಳೆಯ ಚೋಳರ ಸಾಧಾರಣ ವಾಸ್ತುಶಿಲ್ಪದಿಂದ ಕೂಡಿದ ರಾಮೇಶ್ವರ ದೇವಸ್ಥಾನವನ್ನು ನಾವು ಕಾಣಬಹುದು. ವೀರಗಲ್ಲು, ಮಾಸ್ತಿ ಗುಡಿಗಳು, ಮಾರಮ್ಮನ ಗುಡಿಗಳನ್ನು ನಾವು ಕಾಣಬಹುದು. ರಾಜ ಮಹಾರಾಜರುಗಳು, ಪಾಳ್ಯಗಾರರು, ಸಾಧು ಸತ್ಪುರುಷರ ನಾಮಗಳನ್ನು, ಅವರು ಕೊಟ್ಟ ದಾನ, ಅವರು ಬಿಟ್ಟ ದತ್ತಿಗಳು ಊರು ಕೇರಿಗಳಾಗಿ ಮಾರ್ಪಟ್ಟಾಗಿರುವುದನ್ನು ನಾವು ಇತಿಹಾಸದಲ್ಲಿ ತಿಳಿಯಬಹುದು. ಆದರೆ ಇಲ್ಲಿ ಹಸಗೂಲಿ ಗ್ರಾಮದ ಸ್ಥಳನಾಮದ ಬಗ್ಗೆ ಶಾಸನದಲ್ಲಿ ಅಥವಾ ಯಾವುದೇ ರೀತಿಯಾದ ಕುರುಹುಗಳು ಲಭ್ಯವಾಗಿಲ್ಲ. ಜಾನಪದವಾಗಿ ಹಸಗೂಲಿ ಗ್ರಾಮದ ಸ್ಥಳನಾಮದ ಬಗ್ಗೆ ಹಸು ಮತ್ತು ಗೂಳಿ ಎಂಬ ಕಥೆಯನ್ನು ಹಸಗೂಲಿ ಗ್ರಾಮಸ್ಥರು ಹೇಳುವುದು ರೂಢಿಯಲ್ಲಿದೆ. ಧನ್ಯವಾದಗಳೊಂದಿಗೆ ನಾನು ಸದಾನಂದ ಸ್ವಾಮಿ, ಹಸಗೂಲಿ ಗ್ರಾಮಸ್ಥ.